Public ಟೈಮ್ಸ್ಗೆ ಸ್ವಾಗತ.
ಹನುಮ ಜಯಂತಿ ನೂರಾರು ಹನುಮ ಭಕ್ತರು ಪಾದಯಾತ್ರೆ. ಇಳಕಲ್ಲದ ಹಿಂದೂ ಜಾಗರಣಾ ಸಮಿತಿಯ ವತಿಯಿಂದ ಹನುಮ ಜಯಂತಿ ಅಂಗವಾಗಿ ಮಂಗಳವಾರದ ಶೂನ್ಯದು ಮುಂಜಾನೆ 6 ಗಂಟೆಗೆ ತಾಲೂಕಿನ ಕೊನೆಯ ಹಳ್ಳಿ ಹೊಸೂರ ಗ್ರಾಮದ ಆಂಜನೇಯ ದೇವಸ್ಥಾನಕ್ಕೆ ಪಾದಯಾತ್ರೆ ನಡೆಸಿದರು. ನಗರದ ಶ್ರೀರಾಮ ಮಂದಿರದಿವಿದ ನೂರಾರು ಹನುಮ ಭಕ್ತರು ಶುಭ್ರ ಬಿಳಿ ವಸ್ತ್ರಗಳನ್ನು ಧರಿಸಿ ಹೆಗಲಿಗೆ ಕೇಸರಿ ಶಾಲು ಹಾಕಿಕೊಂಡು 10 ಕಿಲೋಮೀಟರ್ ದೂರದ ದೇವಸ್ಥಾನಕ್ಕೆ ಪಾದಯಾತ್ರೆ ಬೆಳೆಸಿದರು. ಶ್ರೀರಾಮ್ ಮತ್ತು ಹನುಮನ್ ಜಯಘೋಷವನ್ನು ಮಾಡುತ್ತಾ ಬಾಲಕಿಯರು ಸೇರಿದಂತೆ ಮಹಿಳೆಯರು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ನಂತರ ಹೊಸೂರು ಗ್ರಾಮ ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಹನುಮ ಭಜನೆಯನ್ನು ಮಾಡಿದರು. ಈ ಭಜನೆಯಲ್ಲಿ ಯುವ ನಾಯಕ ರಾಜುಗೌಡ ಪಾಟೀಲ ಭಾಗಿಯಾಗಿದ್ದರು.
Hare Rama Hare Rama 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 Hare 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 Rama Hare Rama Hare Rama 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 Hare Hare.
ಜಯ ರಾಮ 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 ಜಯ ರಾಮ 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 ರಾಮ.
ಇವ್ ಯಾವ್ದೋ
ಜಯ ರಾಮ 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 ಜಯ ರಾಮ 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 ರಾಮ
ನಡಿ.
ರಾಮ.
ಬಂಡ್ರಗೆಲ್ಲ ಸುತ್ತ.
सहस वदन तुमरो यश गावे, असन कहीं पति कंठ लगावे। सनकादिक ब्रह्मादि मुनीसा, नारद सारद।